ಕುಮಾರಸ್ವಾಮಿ ಆಗಲಿ ಪ್ರೈಮ್ ಮಿನಿಸ್ಟರ್. ಹಾಂ, ಬಿ ಜೆ ಪಿ ಅಲಯನ್ಸ್ ನಮ್ಮ ಅವ್ರು, ಎನ್ ಡಿ ಎ ಇಂಡಿಯಾ ಪಾರ್ಟಿಯಲ್ಲಿ ಅವ್ರೂ.
India party one of the alliance ಅವರು.
ಆದ್ರೆ ಮೋದಿ ಅವ್ರು ಕೊಡ್ತಾರ ಆಪರ್ಚುನಿಟಿ?
ಕೊಡ್ತಾರ ಬಿಡ್ತಾರ, ಮೋದಿ ಅವ್ರಿಗೆ ಈಗ ಬೇಸರ ಆಗಿದೆ, ಕೊಟ್ಟರು ಕೊಡ್ಬೋದು, ಅವಕಾಶ ಸಿಕ್ಕರೆ ಹಾಕಾಗಲ್ಲ.
ಆದ್ರೆ ಚಂದ್ರಬಾಬು ನಾಯ್ಡು
ಯಾಕಂದರೆ ಕುಮಾರಸ್ವಾಮಿ ಅವರಿಗೆ ಅರವತ್ತ್ಮೂರು ವರ್ಷ ಆದಮೇಲೆ ಸಿ ಎಂ ಪ್ರೈಮ್ ಮಿನಿಸ್ಟರ್ ಆಗ ಆಗ್ಬೇಕಂತ ಹೋಗಿ ಆದ್ರೆ ಆಗ್ಬೋದು, ಆಗಲಿ ಬಿಡಿ. ಯಾಕಂದ್ರೆ ಅವರು ಒಳ್ಳೆ ಗೌರ್ಮೆಂಟ್ ಮಾಡಿದರೆ ನಮ್ಮ ಸ್ಟೇಟಲ್ಲಿ ಇಡೀ ಇಡೀ ದೇಶನ ಮೆಚ್ಚುವಂಥ ಕೆಲಸ ಮಾಡಿದ್ರೆ, ಒಬ್ಬರೇ ಒಬ್ಬ ಸಿ ಎಮ್ ಅಂತ ಇಡೀ ದೇಶ ನೆನ್ಸ್ಕೊಳ್ಳೋಂಥ ಸಿ ಎಮ್ ಅವ್ರು ಕುಮಾರಸ್ವಾಮಿ ಒಬ್ಬರೇ. ಎಲ್ಲರೂ ಹೇಳ್ತಾರೆ, ಇಡೀ ದೇಶ ಹೇಳ್ತಾರೆ ಕುಮಾರಸ್ವಾಮಿ ಯಾರು ಅಂತ.
ಆದ್ರೆ ಚಂದ್ರಬಾಬು ನಾಯ್ಡು ಅವರು ಮತ್ತ ಆಮೇಲೆ ನಿತೀಶ್ ಕುಮಾರ್ ಅವರು ಪಿ ಎಂ ರೇಸ್.
ಮೇಡಮ್, ಚಂದ್ರಬಾಬು ನಾಯ್ಡು ಆಗಲೇ ಎನ್ ಡಿ ಎ ಗೌರ್ಮೆಂಟ್ ಜೊತೆಲಿ ಅಸೆಂಬ್ಲಿ ಫಾರ್ಮೇಷನ್ ಮಾಡ್ತಾ ಇದ್ದಾರೆ. ಅದು ಹೆಂಗೆ ವಾಪ್ ಕೊಡಲ್ಲ ಅಂತ ಕೊಟ್ಟೆ ಕೊಡ್ತಾರೆ ಅವರು. ಏನು ಎಲ್ಲಿದೆ ಅವ್ರು? ಈಗ ಅವ್ರು ಬಂದಿರೋದೇ ಮೋ ಈಗ ಬಿ ಜೆ ಪಿ ಒಂದೇ ಸಿಂಗಲ್ ಪಾರ್ಟಿ ಪಾರ್ಟಿ ಇನ್ನೂರ ನಲ್ವತ್ತು ಬಂದಿದ್ದಾರೆ. ಅವ್ರು ಅಷ್ಟು ಬಂದು ಇನ್ನೂರ ನಲ್ವತ್ತು ಬಂದಿಲ್ವಲ್ಲ ಅವರು.
ಆದ್ರೆ magic number ಬಂದಿಲ್ಲ
I N D ಎನೇ madam, I N D ಎಗೆ single party B J P two forty two forty four ಬಂದಿದೆಯಲ್ವಾ?
ಹೌದೌದು,
ಇವರು ಇಂಡಿಯಾ ಅಷ್ಟು ಬಂದಿಲ್ಲ
ಇಂಡಿಯಾ ಟೋಟಲ್ ಆಗಿ ಬಂದಿಲ್ಲ.
ಆದ್ರೆ ಮ್ಯಾಜಿಕ್ ನಂಬರ್ ಬಿಜೆಪಿಗೂ ಬಂದಿಲ್ಲ ನಮ್ಗೆ
ಟೋಟ್ಲಾಗೆ.
ಯಾರಿಗೂ ಬಂದಿಲ್ಲ
ಅವ್ರು ಮೇಡಮ್ ಇವ್ರಿಗೆ ಬಂದಿಲ್ಲ, ಅವ್ರು ಹೆಂಗೆ ಮಾಡ್ತಾರೆ?
ಅಲಯನ್ಸ್ ಆದ್ರು.
ಮ್ಯಾಜಿಕ್ ನಂಬರ್, ಯಾರಿಗೂ ಬಂದಿಲ್ಲ.
ಇರಿ, ನಿಮ್ಮ ನಿಮ್ಮ ಲೆಕ್ಕಕ್ಕೆ ಬಿ ಜೆ ಪಿಗೆ ಇನ್ನೂರ ನಲ್ವತ್ತು ಬಂದಿದೆಯಲ್ವಾ, ಅಷ್ಟು ಬಂದು ಇನ್ನೂರ ನಲ್ವತ್ತು ಬಂದಿಲ್ಲ. ಇವ್ರಿಗೆ ಮಾಡೋಕ್ಕೆ ಅವ್ರು ಹೆಂಗೆ ಮಾಡೋಕ್ಕೆ ಸಾಧ್ಯ?
ಆದ್ರೆ ಮೈತ್ರಿ ಮಾಡ್ಕೊಂಡ್ ಮಾಡ್ತೀವಿ ಅನ್ನೋ ಹೋಪ್.
ಬೈ ಈಗ ಆಗಲೇ ಇವರು ಚಂದ್ರಬಾಬು ಹೇಳಿದ್ರೆ ಮಾಡಲ್ಲ ಅಂತ, ನಿತೀಶ್ ಕುಮಾರ್ ನಮ್ಗೆ ಗೊತ್ತಿರ ಮಾಡಲ್ಲ. ಮೋದಿನೇ ಪ್ರೈಮ್ ಮಿನಿಸ್ಟರ್ ಆಯ್ತಿಲ್ಲ, ಕುಮಾರಸ್ವಾಮಿ ಪ್ರೈಮ್ ಮಿನಿಸ್ಟರ್. ನಮ್ಮ ಕುಮಾರಸ್ವಾಮಿ ಒಳ್ಳೇದಂತ ಹೇಳೋದು, ಆದ್ರೆ ಮೋದಿನೇ ಆಗ್ತಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.